ಹಾಯ್ ಫ್ರೆಂಡ್ಸ್ ಗಾನವಿ ಕಿಚನ್ಗೆ ಸ್ವಾಗತ ಎಲ್ಲರೂ ಹೇಗಿದ್ದೀರಾ ಚೆನ್ನಾಗಿದ್ದೀರಾ ಅನ್ಕೋತೀನಿ ಇವತ್ತಿನ ರೆಸಿಪಿ ಹಸಿಗೊಜ್ಜು ಹೇಗೆ ಮಾಡೋದು ನೋಡೋಣ ಬನ್ನಿ ನೀವೇನಾದರೂ ಇದೇ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಿದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ನಾವು ಹಾಕೋ ವಿಡಿಯೋ ಎಲ್ಲ ನೀವೇ ಫಸ್ಟ್ ನೋಡ್ಬೋದು ಪಕ್ಕದಲ್ಲೇ ಕಾಣ್ತಾರ ರೆಡ್ ಕಲರ್ ಬಟನ್ ಕ್ಲಿಕ್ ಮಾಡಿ ಹಾಲ್ ಅಂತ ಆಪ್ಷನ್ ಬರುತ್ತೆ ಹಾಲ್ ಅಂತ ಕ್ಲಿಕ್ ಮಾಡಿ ನಾವು ಹಾಕೋ ವಿಡಿಯೋ ಎಲ್ಲ ನೀವೇ ಫಸ್ಟ್ ನೋಡ್ಬೋದು ಹೇಗೆ ಮಾಡೋದು ನೋಡೋಣ ಬನ್ನಿ ಫ್ರೆಂಡ್ಸ್ ನಾನಿಲ್ಲಿ ಒಂದು ಕುಟಾಣಿ ತೊಗೊಂಡಿದ್ದೀನಿ ಇದರಲ್ಲಿ ಒಂದು ನಾಲ್ಕು ಹಸಿರು ಮೆಣ್ಸಿನ್ಕಾಯಿ ಸೇರಿಸ್ಕೊತಾ ಇದ್ದೀನಿ ಕಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿ ಈ ಥರ ಮೆಣ್ಸಿನ್ಕಾಯಿ ಎಲ್ಲ ಸ್ವಲ್ಪ ಜಜ್ಜಿ ಸಣ್ಣಗೆ ಮಾಡ್ಕೊಬೇಕು ಪೇಸ್ಟ್ ಥರ ನೋಡಿ ಇಷ್ಟು ಸ್ವಲ್ಪ ಜಜ್ಜಿದಾದ್ಮೇಲೆ ನಾನು ಇಲ್ಲಿ ಒಂದು ಗೆಡ್ಡೆ ಅಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ಬಿಡಿಸಿ ರೆಡಿ ಮಾಡ್ಕೊಂಡಿರೋ ಬೆಳ್ಳುಳ್ಳಿ ಇವಾಗ ಇದನ್ನು ಅಷ್ಟೇ ಸ್ವಲ್ಪ ಸಣ್ಣಗೆ ಜಜ್ಜಿ ರೆಡಿ ಮಾಡ್ಕೊಬೇಕು ಫ್ರೆಂಡ್ಸ್ ಈ ಥರ ಜಜ್ಜಿ ರೆಡಿ ಮಾಡ್ಕೊಳ್ಳೋದ್ರಿಂದ ನಮಗೆ ಹಸಿ ಗೊಜ್ಜು ತುಂಬ ಟೇಸ್ಟಿಯಾಗಿ ಬರುತ್ತೆ ಈ ಥರ ಮಾಡ್ಕೊಳ್ಳಿ ನೋಡಿ ಇಷ್ಟು ಆಗಿದ್ರೆ ಸಾಕು ಫ್ರೆಂಡ್ಸ್ ಈ ವಿಡಿಯೋ ಎಂಡರ್ಗು ನೋಡಿ ಎಲ್ಲೂ ಸ್ಕಿಪ್ ಮಾಡಬೇಡಿ ನಮ್ಮ ಚಾನಲಲ್ಲಿ ಒಳ್ಳೊಳ್ಳೆ ರೆಸಿಪಿ ಇದೆ ನಿಮಗೆ ಟೈಮ್ ಇದ್ರೆ ಸಲ ಚೆಕ್ ಮಾಡಿ ನೋಡಿ ಹಸಿರು ಮೆಣ್ಸಿನ್ಕಾಯಿ ಬೆಳ್ಳುಳ್ಳಿ ಈ ಥರ ಜಜ್ಜಿ ಸ್ವಲ್ಪ ಸಣ್ಣ ಸಣ್ಣಗೆ ಪುಡಿ ಮಾಡ್ಕೊಂಡಿದ್ದಾಯ್ತು ನಾನಿಲ್ಲಿ ಒಂದು ಬೌಲ್ಗೆ ತೆಗ್ದಿಕ್ಕೋತಾ ಇದ್ದೀನಿ ನೋಡಿ ಪೂರ್ತಿಯಾಗಿ ತೆಗ್ದಿಕೊಂಡಿದ್ದಾಯ್ತು ಇಷ್ಟ ಆಗಿದೆ ಆಗಿದ್ರೆ ಸಾಕು ನಾನಿಲ್ಲಿ ಸ್ವಲ್ಪ ಹಸಿಗೊಜ್ಜು ಜಾಸ್ತಿನೇ ಮಾಡ್ತಾಯಿದ್ದೀನಿ ನೀವು ಸ್ವಲ್ಪ ಕಡಿಮೆ ಮಾಡಂಗಿದ್ರೆ ಎರಡು ಹಸಿರು ಹಾಕೊಂಡ್ರೆ ಸಾಕು ನಾನು ಇವಾಗ ಒಂದು ಟೊಮೊಟೊ ಅಷ್ಟು ಸಣ್ಣಗೆ ಕಟ್ ಮಾಡಿ ಸೇರಿಸ್ಕೊಂತ ಇದ್ದೀನಿ ಇದನ್ನು ಸ್ವಲ್ಪ ಜಜ್ಜಿ ಸಣ್ಣಗೆ ಸ್ವಲ್ಪ ಮಾಡ್ಕೊತೀನಿ ಫ್ರೆಂಡ್ಸ್ ಈ ಥರ ಮಾಡ್ಕೊಳ್ಳೋದ್ರಿಂದ ನಮಗೆ ಹಸಿ ಗೊಜ್ಜು ತುಂಬ ಟೇಸ್ಟಿಯಾಗಿ ಬರುತ್ತೆ ನಾವು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಮಾಡಿಕೊಂಡ್ರೆ ಅದು ಚೆನ್ನಾಗಿರಲ್ಲ ನೋಡಿ ಟಮೊಟೋನು ಅಷ್ಟೇ ಸ್ವಲ್ಪ ಜಜ್ಜಿ ರೆಡಿ ಮಾಡ್ಕೊಂಡಿದ್ದೀನಿ ಇಷ್ಟು ಮಾಡಿಕೊಂಡ್ರೆ ಸಾಕು ನಮಗೆ ಹಸಿ ಗೊಜ್ಜು ಸೂಪರಾಗಿ ಬರುತ್ತೆ ನಾನಿಲ್ಲಿ ಒಂದೇ ಒಂದು ಟೊಮೊಟೊ ತೊಗೊಂಡಿದ್ದೀನಿ ಅಷ್ಟೇ ಸಣ್ಣ ಕಟ್ ನೋಡಿ ಈ ಥರ ಟೊಮೊಟೊ ಎಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು ಇವಾಗ ಹಸಿ ಗೊಜ್ಜಿಗೆ ಏನೇನು ಬೇಕು ನೋಡೋಣ ಬನ್ನಿ ನಾನಿಲ್ಲಿ ಆವಾಗಲೇ ತೊಗೊಂಡಿರೋದು ಹಸಿರು ಮೆಣ್ಸಿನ್ಕಾಯಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಂಡಿದ್ವಲ್ಲ ಅದು ಮತ್ತು ಸ್ವಲ್ಪ ಟೊಮೊಟೊ ಚಜ್ಜಿದ್ವಲ್ಲ ಅದು ಒಂದು ಈರುಳ್ಳಿ ಸ್ವಲ್ಪ ಕೊತ್ತಂಬರಿ ರುಚಿಗೆ ತಕ್ಕಷ್ಟು ಉಪ್ಪು ಇದಕ್ಕೆ ನಾನು ಮೊದಲೇ ನಾವು ಹುಣಸೆ ಹಣ್ಣು ನೆನೆಸಿರೋದು ನೀರು ತಕ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ ಇಲ್ಲಿ ಒಂದೇ ಒಂದು ನಿಂಬೆಣ್ಣುಗಾತ್ರದಷ್ಟು ಹುಣಸೆನ್ ತೊಗೊಂಡಿದ್ದೀನಿ ಅದರಲ್ಲಿ ಒಂದು ಎರಡು ಗ್ಲಾಸಷ್ಟು ನೀರು ಹಾಕಿ ಅದರಲ್ಲಿ ಚೆನ್ನಾಗಿ ರಸ ತೊಗೊಂಡಿದ್ದೀನಿ ನೋಡಿ ಇಷ್ಟ ಇದ್ದರೆ ಸಾಕು ನಾನಿವಾಗ ಹಸಿರು ಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಜಜ್ಜಿ ರೆಡಿ ಮಾಡ್ಕೊಂಡಿದ್ವಲ್ಲ ಅದನ್ನು ಸೇರಿಸ್ಕೊತಾ ಇದ್ದೀನಿ ಅದನ್ನು ಸೇರಿಸ್ಕೊಂಡಿದ್ದಾದಮೇಲೆ ಒಂದು ಟೊಮೊಟೊನೂ ಅಷ್ಟೇ ಜಜ್ಜಿ ರೆಡಿ ಮಾಡ್ಕೊಂಡಿದ್ವಲ್ಲ ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡಿದ್ದಾದ್ಮೇಲೆ ಒಂದೇ ಒಂದು ಈರುಳ್ಳಿ ಸೇರಿಸ್ಕೊತಾ ಇದ್ದೀನಿ ಸಣ್ಣಗೆ ಹೆಚ್ಚಿರೋ ಈರುಳ್ಳಿ ಇದನ್ನೆಲ್ಲ ನೀಟಾಗಿ ಸಲ ಮಿಕ್ಸ್ ಮಾಡ್ಕೊಬೇಕು ಮಿಕ್ಸ್ ಮಾಡ್ಕೊಂಡಿದ್ದಾದ್ಮೇಲೆ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊತಾ ಇದ್ದೀನಿ ನೋಡಿ ರುಚಿಗೆ ತಕ್ಕಷ್ಟು ಉಪ್ಪು ಒಂದು ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ನಾನಿಲ್ಲಿ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊತಾ ಇದ್ದೀನಿ ಸಣ್ಣ ಕಟ್ ಮಾಡ್ಕೊಂಡಿರೋದು ಇದನ್ನು ಅಷ್ಟೇ ನೀಟಾಗಿ ಸಲ ಮಿಕ್ಸ್ ಮಾಡಿಕೊಂಡ್ರೆ ನಮಗೆ ಹಸಿಗೊಜ್ಜು ಸೂಪರಾಗಿ ರೆಡಿಯಾಗಿರುತ್ತೆ ನೋಡಿ ಇವಾಗ ಹಸಿ ಗೊಜ್ಜು ರೆಡಿ ಆಯ್ತು ನಾನು ಇಲ್ಲಿ ಒಂದು ತಟ್ಟೆ ಮುಚ್ಚಿ ಒಂದು ಹತ್ತು ನಿಮಿಷ ಬಿಡಬೇಕು ಒಂದು ಹತ್ತು ನಿಮಿಷ ಬಿಡೋದ್ರಿಂದ ಈರುಳ್ಳಿ ಎಲ್ಲ ಚೆನ್ನಾಗಿ ನೆಂದಿರುತ್ತೆ ಆವಾಗ ನಮಗೆ ಇನ್ನೂ ಟೇಸ್ಟ್ ಕೊಡುತ್ತೆ ನೋಡಿ ನೋಡ್ತಿದ್ರೆ ಬಾಯಲ್ಲಿ ನೀರು ಬರುತ್ತೆ ಆ ತರ ಹಸಿ ಗೊಜ್ಜು ಇದು ನೀವು ಒಂದ್ಸಲ ಟ್ರೈ ಮಾಡಲೇಬೇಕು ನೋಡಿ ಇವಾಗ ಹಸಿ ಗೊಜ್ಜು ರೆಡಿ ಆಯ್ತು ಸರ್ವ್ ಮಾಡೋಣ ಬನ್ನಿ ಮುದ್ದೆ ಜೊತೆಗೆ ಸೂಪರ್ ಆಗಿರುತ್ತೆ ಹಸಿ ಗೊಜ್ಜು ಹಾಗೆ ಅನ್ನಕ್ಕೂ ಚೆನ್ನಾಗಿರುತ್ತೆ ಓಕೆ ಫ್ರೆಂಡ್ಸ್ ಇದಾಗಿತ್ತು ಇವತ್ತಿನ ರೆಸಿಪಿ ಈ ರೆಸಿಪಿ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ ಫ್ರೆಂಡ್ಸು ಫ್ಯಾಮ್ಲಿಗೆ ಶೇರ್ ಮಾಡಿ ಥ್ಯಾಂಕ್ಸ್ ಫಾರ್ ವಾಚಿಂಗ್ ಬಾಯ್